ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಬೀದರ್ ಜಿಲ್ಲಾ ಘಟಕದ ಅಧ್ಯಕ್ಷರಾದ ವೆಂಕಟೇಶ್ ಕುಲಕರ್ಣಿ ಅವರ ನೇತೃತ್ವದಲ್ಲಿ ಬೀದರ್ನಲ್ಲಿ ನೂತನ ಪದಾಧಿಕಾರಿಗಳ ಅಭಿನಂದನಾ ಸಮಾರಂಭ ಹಾಗೂ ನೂತನ ಕಚೇರಿ ಉದ್ಘಾಟನೆ ಹಮ್ಮಿಕೊಂಡಿದ್ದು, ಕಚೇರಿ ಹಾಗೂ ಕಾರ್ಯಕ್ರಮ ಉದ್ಘಾಟಿಸಿ ರಾಜ್ಯಾಧ್ಯಕ್ಷರು ಎಸ್ ರಘುನಾಥ್ ಅವರು ಮಾತನಾಡಿದರು. ನೂತನ ಪದಾಧಿಕಾರಿಗಳಿಗೆ ಸನ್ಮಾನಿಸಿ ಅವರಿಗೆ ಜವಾಬ್ದಾರಿ ನೀಡಿ ಫೋಟೋ ಐಡೆಂಟಿಟಿ ಕಾರ್ಡ್ ವಿತರಣೆ ಮಾಡಲಾಗಿದೆ. 5 ತಿಂಗಳ ಹಿಂದೆ ನಡೆದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆಯಲ್ಲಿ ಬೀದರ್ನಲ್ಲಿ ಕೇವಲ 117 ಜನ ಮಾತ್ರ ಸದಸ್ಯರಿದ್ದರು. ವೆಂಕಟೇಶ್ ಕುಲಕರ್ಣಿ ಅವರ ನೇತೃತ್ವದಲ್ಲಿ ಅಧ್ಯಕ್ಷರಾದ ಬಳಿಕ 730ಕ್ಕೂ ಅಧಿಕ ನೂತನ ಸದಸ್ಯರನ್ನ ಮಾಡಿದ್ದಾರೆ. ಅದಕ್ಕೆ ಶುಭಾಶಯ ತಿಳಿಸಿದರು. ಕಳೆದ 5 ತಿಂಗಳಲ್ಲಿ ರಾಜ್ಯದಲ್ಲಿ ಸುಮಾರು 10,000 ಸದಸ್ಯರನ್ನ ಮಾಡಿದ್ದೇವೆ. ಈ ಮೂಲಕ 50 ಲಕ್ಷ ಸದಸ್ಯತ್ವ ಹಣ ಬಂದಿದೆ. ಬ್ರಾಹ್ಮಣ ಸಮುದಾಯದಲ್ಲಿ ಬಹಳಷ್ಟು ಜನ ಆರ್ಥಿಕವಾಗಿ ಹಿಂದಿರುವ ಕಾರಣ ಸಮುದಾಯದ ಕಟ್ಟ
ಈ ಇತಿಹಾಸದ ಒಂದು ನಮ್ಮ ಬ್ರಾಹ್ಮಣ ಸಮಾಜದಲ್ಲಿ ಹಣಕಾಸಿನ ಕೊರತೆ ಇದೆ. ನಾವೇನು ಆರ್ಥಿಕವಾಗಿ ಸದೃಢರಾಗಿಲ್ಲ. ನಮ್ಮಲ್ಲಿ ಇರ್ತಕ್ಕಂಥದ್ದು ಅಂದ್ರೆ 13ನೇ ತಾರೀಕು ಏಪ್ರಿಲ್ ಏನ್ ಚುನಾವಣೆ ನಡೆದು 14ಕ್ಕೆ ನಾವು ಆಯ್ಕೆಯಾಗಿ ಬಂದ್ವಿ ಏಪ್ರಿಲ್ ಅಲ್ಲಿ. ಅಲ್ಲಿಂದ ನಾವು ತೆಗೆದು ನೋಡಿದ್ರೆ ಅದಕ್ಕೆ ಹಿಂದೆ ಇದ್ದದ್ದು ಕೇವಲ 6.5 ಕೋಟಿ ರೂಪಾಯಿ ಡೆಪಾಸಿಟ್ ಇದೆ ಮೊದಲನೇದು. ಅದರಿಂದ ಸುಮಾರು ಒಂದು 30 ಲಕ್ಷ ರೂಪಾಯಿ ಬಡ್ಡಿ ಬರ್ತದೆ. ಎರಡನೇದು ನಮ್ಮದೇ ಒಂದು ಗಾಯತ್ರಿ ಭವನ ಅಂತ ಸಭಾಭವನ ಇದೆ, ಅಲ್ಲಿಂದ ಒಂದು ಸ್ವಲ್ಪ ಇನ್ಕಮ್ ಬರುತ್ತೆ. ಮೂರನೇದು ಮಹಿಳಾ ಹಾಸ್ಟೆಲ್ ಕಟ್ಟಿದ್ದಾರೆ, ಅದರಿಂದ ಒಂದು ಸ್ವಲ್ಪ ಇನ್ಕಮ್ ಬರುತ್ತೆ. ಈ ಮೂರು ಇನ್ಕಮ್ ಸೇರಿಸಿದ್ರೆ ಎಲ್ಲ ಸೇರಿದ್ರು ಕೂಡ ನಮಗೆ ಒಂದು 40 ಲಕ್ಷ ರೂಪಾಯಿ ಅಷ್ಟು ಇನ್ಕಮ್ ಬರುತ್ತೆ. ಫಿಕ್ಸೆಡ್ ಇನ್ಕಮ್ ಇದೆ, ಫಿಕ್ಸೆಡ್ ಎಕ್ಸ್ಪೆಂಡಿಚರ್ ಇದೆ. ಹಾಗಾಗಿ ಹೊಸದಾಗಿ ಏನಾದರೂ ನಮ್ಮ ವೆಂಕಟೇಶ್ ಕುಲಕರ್ಣಿ ಅವರು ಒಂದು ಅರ್ಜಿ ಕೊಟ್ಬಿಟ್ರೆ, ಅಥವಾ ನಮ್ಮ ಕಲಬುರಗಿ ಪ್ರಮೋದ್ ದೇಶಪಾಂಡೆ ಅವರು ಜಿಲ್ಲಾ ಪ್ರತಿನಿಧಿ ಇದ್ದಾರೆ, AKBMS ನಾವು ಜಿಲ್ಲಾ ಪ್ರತಿನಿಧಿಗಳು ಅಧ್ಯಕ್ಷರೇ, ನಮ್ಮಲ್ಲಿ ಇವತ್ತು ಬಹಳ ತೊಂದರೆ ಇರತಕ್ಕಂಥ ಬ್ರಾಹ್ಮಣರಿದ್ದಾರೆ, ಅವ್ರು ಒಂದು 25,000 ರೂಪಾಯಿ ಚೆಕ್ ಬೇಕು, ನೀವು ಕಳಿಸ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ 25,000 ರೂಪಾಯಿ ಚೆಕ್ ಕೊಡೋ ಸ್ಥಿತಿಲಿ ಇಲ್ಲ. ಕೊಡಬೇಕು ಅಂತ ಕೇಳ್ತಾರೆ, ಆದ್ರೆ ಆ ಪರಿಸ್ಥಿತಿ ಇಲ್ಲ. ಹೀಗಾಗಿ ವಾಸ್ತವಾಂಶ ಬೇರೆ ಇದೆ. ಆಚರಣೆ ನಡೀತು ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿ. ಈ 50 ವರ್ಷ ಯಾರೆಲ್ಲ ಈ ಕಷ್ಟಪಟ್ಟಿದ್ದಾರೆ, ಸಣ್ಣ ಸಣ್ಣ ಇಟ್ಟಿಗೆಗಳನ್ನ ಜೋಡಿಸ್ತಾ ಸಣ್ಣ ಸಣ್ಣ ಹಣಕಾಸಿನಿಂದ ಈ ಒಂದು ಸಂಸ್ಥೆನ ಕಟ್ಟಿ ಬಂದಿದ್ದಾರೆ. 12 ಅಧ್ಯಕ್ಷರು ಈ ಸಂಘ ಕಟ್ಟಲಿಕ್ಕೆ ಕೆಲಸ ಮಾಡಿದ್ದಾರೆ. ಹಿಂದೆ 74ರಿಂದ ಇಲ್ಲಿವರೆಗೆ 12 ಅಧ್ಯಕ್ಷರು ಸತತವಾಗಿ ಕೆಲಸ ಮಾಡಿ ಬಂದಿದ್ದಾರೆ. ಇದನ್ನು ಪ್ರಾರಂಭ ಮಾಡಿದವರು ನಿಮ್ಮೆಲ್ಲರಿಗೂ ಪರಿಚಯ ಇರತಕ್ಕಂಥ ಮಾಸ್ಟರ್ ಹಿರಣ್ಣಯ್ಯರವರು ಈ ಕಾರ್ಯಕ್ರಮ, ಈ ಒಂದು ಸಂಘನ ಉದ್ಘಾಟನೆ ಮಾಡಿದಂಥವ್ರು.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಬೆಂಗಳೂರು ವತಿಯಿಂದ, ಬೀದರ್ ಘಟಕದ ವತಿಯಿಂದ ಇವತ್ತಿನ ನಮ್ಮ ಅಧ್ಯಕ್ಷರ ಅಭಿನಂದನಾ ಸಮಾರಂಭಕ್ಕೆ ಬಂದಿದ್ದಕ್ಕೆ ಈ ಸಮಾರಂಭ ಏರ್ಪಡಿಸಲಾಗಿತ್ತು. ಇಲ್ಲಿ ಎಲ್ಲ ಎಲ್ಲ ನಮ್ಮ ಬ್ರಾಹ್ಮಣರು ಒಟ್ಟಾಗಿ ಸೇರಿ ನಮ್ಮ ಸಭೆಯನ್ನು ಯಶಸ್ವಿಗೊಳಿಸಿ ಮೊದಲ ಅಭಿನಂದನೆ ಗೊತ್ತುಪಡಿಸ್ತೇನೆ. ಮತ್ತು ನಮಗೆ ಎಲ್ಲ ನಮ್ಮ ಪದಾಧಿಕಾರಿಗಳು, ನಮ್ಮ ಹಿರಿಯರು ಎಲ್ಲ ಮಾರ್ಗದರ್ಶನದಿಂದ ಇವತ್ತು ಯಶಸ್ವಿಯಾಗಿ ನಾನು ಈ ಸಭೆಯನ್ನು ಮಾಡಿದ್ದೇನೆ. ಮತ್ತು ಯಾವುದೇ ಇದು ಇಲ್ಲದೆ ನಮ್ಮ ನಿಗಮದ ಅಧ್ಯಕ್ಷರು ಜಯಸಿಂಹರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ರಘುನಾಥ್ಜಿ ಬಂದು ನಮ್ಮ ಎಲ್ಲರಿಗೆ ಸಲಹೆ ಸೂಚನೆ ಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆ ಘೋಷಿಸ್ತೇನೆ. ನಮಸ್ಕಾರ. ವೆಂಕಟೇಶ್ ಕುಲಕರ್ಣಿ, ಜಿಲ್ಲಾ ಇದು ಪ್ರತಿನಿಧಿ, ಅಖಿಲ ಕನ್ನಡ ಬ್ರಾಹ್ಮಣ ಸಮಾಜ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಜಿಲ್ಲಾ ಪ್ರತಿನಿಧಿ, ಚುನಾಯಿತ ಸದಸ್ಯ.
ರಾಜ್ಯ ಉಪಾಧ್ಯಕ್ಷ.
ರಾಜ್ಯ.
15,000 ಜನಸಂಖ್ಯೆ ಇದೆ ನಮ್ಮದು ಬ್ರಾಹ್ಮಣರ.
45,000.
ಜಿಲ್ಲೆಯಲ್ಲಿ ಸರ್?
ಜಿಲ್ಲೆಯಲ್ಲಿ 45,000. ಲೋಕಸಭೆ ಚುನಾವಣೆ 45,000 ನಮ್ದು ಮತದಾನ ಇದೆ. ಹೌದು.
ಬೀದರ್.
ಬೀದರ್ನಲ್ಲಿ 15,000.
ವ್ಯಕ್ತಿಗೆ ಆರೋಗ್ಯ ಸೇವೆಗಾಗಿ, ಶಿಕ್ಷಣ ಸೇವೆಗಾಗಿ ಸೇರಿದಂತೆ ಸಮುದಾಯದ ಅಭಿವೃದ್ಧಿಗಾಗಿ ಮೂಲ ಸಂಗ್ರಹ ನಿಧಿ ಮಾಡುವ ಉದ್ದೇಶ ಹೊಂದಿದ್ದು, ಕಳೆದ 5 ತಿಂಗಳಲ್ಲಿ 1 ಕೋಟಿ 40 ಲಕ್ಷ ಹಣ ಡಿಪಾಸಿಟ್ ಮಾಡಿದ್ದೇವೆ. ಸ್ವಂತ ಖರ್ಚಿನಿಂದ ಕಚೇರಿ ನವೀಕರಣ ಮಾಡಲಾಗಿದೆ. ಜಾತಿ ಜನಗಣತಿ ನಡೆಯುತ್ತಿದ್ದು, ಬ್ರಾಹ್ಮಣ ಸಮುದಾಯದವರು ಜಾತಿ ಜನಗಣತಿಯಲ್ಲಿ ಭಾಗವಹಿಸಿ ಎರಡು ಅಂಶಗಳನ್ನು ತಿಳಿಸುವುದಾಗಿ, ಧರ್ಮ ಹಿಂದೂ ಎಂದು, ಜಾತಿ ಬ್ರಾಹ್ಮಣ ಎಂದು ನಮೂದಿಸಿ ಎಂದರು. ಆದರೆ ಅದಕ್ಕೆ ಬಿಟ್ಟು ಬೇರೆ ಯಾವುದೇ ವೈಯಕ್ತಿಕ ವಿಷಯಗಳನ್ನು ನಮೂದಿಸಬೇಡಿ ಎಂದು ಈ ಮೂಲಕ ಕರೆ ನೀಡಿದರು. ಬ್ರಾಹ್ಮಣರು ಸರ್ಕಾರದ ಸವಲತ್ತು ಸೌಕರ್ಯಗಳಿಂದ ವಂಚಿತರಾಗಿದ್ದು, ಹೀಗಾಗಿ ಸಮುದಾಯದ ಹಿತಾಸಕ್ತಿಗಾಗಿ ಬೇಕು ಬೇಡಗಳ ಬಗ್ಗೆ ಸರ್ಕಾರದ ಗಮನಕ್ಕೆ ತರುವುದಾಗಿ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸುತ್ತೇವೆ ಎಂದು ಹೇಳಿದರು. ಇನ್ನು ರಾಜ್ಯ ಉಪಾಧ್ಯಕ್ಷರು ಹಾಗೂ ಬೀದರ್ ಜಿಲ್ಲಾ ಅಧ್ಯಕ್ಷರು ವೆಂಕಟೇಶ್ ಕುಲಕರ್ಣಿ ಮಾತನಾಡಿ, ಇಂದು ಬ್ರಾಹ್ಮಣ ಸಮುದಾಯದವರು ಹಿರಿಯ ಸಂಘಟಿತರಾಗುವ ಮೂಲಕ ಸಮುದಾಯದ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ 45,000 ಇದ್ದರೆ, ಬೀದರ್ ತಾಲೂಕಿನಲ್ಲಿ 15,000, ದಕ್ಷಿಣದಲ್ಲಿ 10,000 ಜನಸಂಖ್ಯೆ ಇದೆ ಎಂದು ಹೇಳಿದರು. ಬ್ರಾಹ್ಮಣ ಸಮುದಾಯಕ್ಕೆ ಇಲ್ಲಿ ನಿವೇಶನ ಇಲ್ಲ. ಹೀಗಾಗಿ ಬೂಡಾ ಅಧ್ಯಕ್ಷರು ಜಾಬಶೆಟ್ಟಿ ಅವರಿಗೆ ಮನವಿ ಮಾಡಿದ್ದು, ಅವರಿಂದ ಒಳ್ಳೆಯ ಸ್ಪಂದನೆ ದೊರಕಿದೆ ಎಂದು ಹೇಳಿದರು. ರಾಮರಾವ್ ಕುಲಕರ್ಣಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರು ಹಾಗೂ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದ ಎ ಜಯಸಿಂಹ ಅವರಿಗೆ ವಿಶೇಷ ರೀತಿಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಜೊತೆಗೆ ಸಮುದಾಯದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ರೋಹನ್ ಮನೋಹರ್, C9 Kannada, Bidar.